ಇನ್ನು ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ byrathi basavaraj ವಿರುದ್ಧ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಬಿಕ್ಲು ಶಿವ ಕೊಲೆ ಪ್ರಕರಣದ ಎ ಫೈವ್ ಆರೋಪಿ byrathi basavaraj ವಿರುದ್ಧ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಪ್ರೊಟೆಸ್ಟ್ ಅನ್ನು ನಡೆಸ್ತಾ ಇದ್ದಾರೆ. ಕೆಆರ್ಪುರ ಬಿಬಿಎಂಪಿ ಕಚೇರಿಯ ಬಳಿ ಪ್ರತಿಭಟನೆಯ ಕಿಚ್ಚು ಜೋರಾಗಿದೆ. byrathi basavaraj ಅವರನ್ನ ಬಂಧಿಸಬೇಕು ಅಂತ ಹೇಳಿ ಆಗ್ರಹ ವ್ಯಕ್ತಪಡಿಸ್ತಾ ಇದ್ದಾರೆ. ಆಗ್ರಹಿಸಿ ಪ್ರತಿಭಟನೆ. ಮಾಜಿ ಶಾಸಕಿಯಾಗಿರುವಂತಹ ಪೂರ್ಣಿಮಾ ಶ್ರೀನಿವಾಸ್ ಸೇರಿದಂತೆ ಹಲವರು ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ಗಮನಿಸ್ತಾ ಇರ್ಬೋದು. ಪುಡಿ rowdy Basavaraj K R Puram ಕ್ಷೇತ್ರ ಪುಡಿ ರೌಡಿ ಅನ್ನುವ ಪದವನ್ನು ಕೂಡ ಯೂಸ್ ಮಾಡಿದ್ದಾರೆ. ಈ ರೀತಿಯಾಗಿ ಕರಪತ್ರಗಳನ್ನು ಹಿಡ್ಕೊಂಡು ಪ್ರತಿಭಟನೆಯನ್ನ ಮಾಡ್ತಾ ಇರುವಂಥದ್ದು. ಅಂದರೆ ಕೊಲೆ ಪ್ರಕರಣದಲ್ಲಿ ಎ ಫೈವ್ ಆರೋಪಿ byrathi basavaraj ಅವರನ್ನ ಕೂಡಲೇ ಬಂಧಿಸಿ ಅಂತ ಹೇಳಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಪ್ರತಿಭಟನೆಗಿಳಿದಿದ್ದಾರೆ ಕೆ ಆರ್ ಪುರಂ ಅಲ್ಲಿ.
ನೂರು ಕೇಸ್ ಇದೆ ಅವನ ಮೇಲೆ. ಅವನ್ನ ಅರೆಸ್ಟ್ ಮಾಡಬೇಕು ಅಂತ ಹೇಳಿ ನಮ್ಮ ಒತ್ತಾಯ ಇರ್ತಕ್ಕಂಥದ್ದು. ಅದಕ್ಕೆ ನಾವು ಮನವಿ ಕೊಡ್ತಾ ಇರೋದು. ಬೇರೆ ಅವನ್ನ ಅರೆಸ್ಟ್ ಮಾಡ್ಬೇಕು. ಆರ್ಡಿನರಿ ಪರ್ಸನ್ ಆಗಿದ್ರೆ ಕರ್ಕೊಂಡ್ಬಂದು ರಿಪೇರಿ ಮಾಡ್ತಾ ಇದ್ರಿ. ಇವತ್ತು ಅವ್ನು ಎಂ ಎಲ್ ಎ ಅನ್ನೋದಕ್ಕೋಸ್ಕರ ಇದಾಗಿದೆ. ಇವ್ರು ಹೇಳ್ದಂಗೆ ಇದು ಮೊದಲನೇ ಸ್ಯಾಂಪಲ್ ಕೇಸ್ ಅಷ್ಟೇ ಇದು. ಇಂಥದ್ದು ನೂರು ಕೇಸ್ ಇದೆ ಅವನ ಮೇಲೆ.
ಅರೆಸ್ಟ್ ಮಾಡಬೇಕು. ಬಿಜೆಪಿ ಪಕ್ಷದವರು ರಾಜ್ಯಾಧ್ಯಕ್ಷರು ಹೇಳ್ತಾರೆ ನಮ್ ನಾವು ಸಪೋರ್ಟ್ ಮಾಡ್ತೀವಿ ಅಂತೇಳಿ. ಇಂಥ ಶಾಸಕನ್ಗ ಇವ್ರು ಸಪೋರ್ಟ್ ಮಾಡೋದು, ಅವ್ರ ಪೇಜಲ್ಲಿ ಅವ್ರು ಹಾಕ್ಕೊಂಡಿದ್ದಾರೆ, ನಾವು byrathi basavaraj ಬೆನ್ನಿಗೆ ನಿಲ್ತೀವಿ, ಇದು ರಾಜಕೀಯ ಪಿತೂರಿ ಅಂತ. ಯಾವ ರಾಜಕೀಯ ಪಿತೂರಿ ರೀ? ಆತ ದುಡ್ಡಿನ ಆಸೆಗೆ, ಆತ ದುಡ್ಡಲ್ಲೇ ರಾಜಕೀಯ ಮಾಡ್ತಾ ಇದ್ದಾನೆ ಅಂತೇಳಿ ಇಡೀ ಕರ್ನಾಟಕ ರಾಜ್ಯಕ್ಕೆ ಗೊತ್ತು. ಸೀರೆಗಳು ಹಂಚೋದೇನು, ಓಂ ಶಕ್ತಿಗೆ ಕಳಿಸೋದೇನು, ಧರ್ಮಸ್ಥಳಕ್ಕೆ ಕಳಿಸೋದೇನು, ಬಸ್ಸುಗಳಲ್ಲಿ ಊಟ ಹಾಕ್ಸೋದೇನು, ಎಲ್ಲಿಂದ ಬರುತ್ತೆ ದುಡ್ಡೆಲ್ಲ? ಈ ಥರ ಜಮೀನುಗಳನ್ನು ಸುಳ್ಳು ದಾಖಲೆಗಳ ಸೃಷ್ಟಿ ಮಾಡಿ ತರೋವಂಥ ಹಣದಿಂದಾನೇ ಆತ ರಾಜಕೀಯ ಮಾಡ್ತಾ ಇರುವಂಥದ್ದು. ಅದೇ ರೀತಿ ಇಡೀ ದೇಶದಲ್ಲಿ ಬೇರೆ ಬೇರೆ ಶಾಸಕರುಗಳು ಭ್ರಷ್ಟಾಚಾರ ಮಾಡಿರೋರು ಬಿ ಜೆ ಪಿಗೆ ಹೋದ ತಕ್ಷಣ ಕ್ಲೀನ್ ಆಗಿರೋವಂಥದ್ದು ಕೂಡ ನಾವು ಅನೇಕ ಉದಾಹರಣೆಗಳನ್ನ ಬೇರೆ ರಾಜ್ಯಗಳಲ್ಲಿ ನೋಡ್ತಾ ಇದ್ದೀವಿ. ಹಾಗಾಗಿ.